ನಿರಂತರವಾಗಿ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸುಮಾರು ವರ್ಷಗಳಿಂದ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಾ ಬಂದಿರುವ ಎಪಿಎಂಸಿ ಮಾಜಿ ನಿರ್ದೇಶಕರು, ಟೊಮೊಟೊ ಮಂಡಿ ಮಾಲೀಕರು, ಜೆಡಿಎಸ್ ಮುಖಂಡರಾದ ನಾಗವಾರ ಎನ್ಆರ್ ಸತ್ಯಣ್ಣ ಅವರು ಶಿಕ್ಷಣ ಕ್ಷೇತ್ರದ ಮೇಲೆ ಅಪಾರ ಪ್ರೀತಿ ಇಟ್ಟುಕೊಂಡಿದ್ದು, ಒಂದಲ್ಲ ಒಂದು ರೀತಿಯಲ್ಲಿ ಸರ್ಕಾರಿ ಶಾಲೆಗಳ ಸುಧಾರಣೆಗೆ ಶ್ರಮಿಸುತ್ತಿದ್ದಾರೆ. ಕಳೆದ ಕರೋನಾ ಸಂದರ್ಭದಲ್ಲಿ ರೋಟರಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವ ಸಂದರ್ಭದಲ್ಲಿ ಅಂದಿನ ರೋಟರಿ ಕಾರ್ಯದರ್ಶಿಗಳಾದ ಉತ್ತನೂರು ಅರುಣ್ ಕುಮಾರ್ ಅವರ ಜೊತೆ ಜೋಡೆತ್ತುಗಳಾಗಿ ಜಿಲ್ಲೆಯಾದ್ಯಂತ ಸಾವಿರಾರು ಮಾಸ್ಕ್ಗಳನ್ನು ವಿತರಿಸಿದ್ದು ಎಲ್ಲರಿಗೂ ಗೊತ್ತಿರುವ ವಿಷಯ. ಸತತವಾಗಿ ಸುಮಾರು ವರ್ಷಗಳಿಂದ ಶಿಕ್ಷಕರ ಸಂಘದ ಅಡಿಯಲ್ಲಿ ನೂತನ ವರ್ಷದ ಕ್ಯಾಲೆಂಡರ್ ಮುದ್ರಣಕ್ಕೆ ಸಂಪೂರ್ಣ ಆರ್ಥಿಕ ನೆರವು ನೀಡುತ್ತಿರುವ ನಾಗವಾರ ಎನ್ಆರ್ ಸತ್ಯಣ್ಣ ಅವರು ಈ ವರ್ಷವೂ ಸಹ ಎಲ್ಲಾ ಸಂಘಗಳಿಗೆ ಕ್ಯಾಲೆಂಡರ್ ಮುದ್ರಣಕ್ಕೆ ಆರ್ಥಿಕ ನೆರವು ನೀಡಿರುತ್ತಾರೆ. ಅದರ ಅಂಗವಾಗಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ನಾಗವಾರ ಎನ್ಆರ್ ಸತ್ಯಣ್ಣ ಅವರು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಬೆಳವಣಿಗೆಗಾಗಿ ಎಲ್ಲಾ ಸಹಕಾರ ನೀಡುತ್ತೇನೆ. ಇದಕ್ಕೆ ಸದ್ಯಕ್ಕೆ ಸಂಘಕ್ಕಾಗಿ ಮೈಕ್ ಸೆಟ್ ವ್ಯವಸ್ಥೆ ಕಲ್ಪಿಸಿಕೊಡುವುದಾಗಿ ಈ ಸಂದರ್ಭದಲ್ಲಿ ಘೋಷಣೆ ಮಾಡಿದ್ದಾರೆ.
ನಮ್ಮ ಸಂಘಕ್ಕೆ ಒಂದು ಒಳ್ಳೆಯ ಸೌಂಡ್ ಸಿಸ್ಟಮ್ ತೆಗೆದುಕೊಳ್ಳೋಣ ಅಂತ ನಾನು. ಏನಂದ್ರೆ ಇಲ್ಲಿಂತ ಫಂಕ್ಷನ್ ನೋಡ್ಬೋದು, ನಮ್ಮ ಶಾಲೆಗಳಲ್ಲಿ ಯಾವ ಫಂಕ್ಷನ್ ಇದ್ರು ನಾವು ಎತ್ಕೊಂಡು ಹೋಗ್ಬೋದು. ಒಳ್ಳೆಯ ಒಂದು ಸೌಂಡ್ ಸಿಸ್ಟಮ್ ತೆಗೆದುಕೊಳ್ಳೋಣ ಅಂತ ನಿಮ್ಮ ಸಂಘಕ್ಕೆ ನಾನು ಇದು ಮಾಡ್ಬೋದು. ಅದೇ ರೀತಿ ನಾನು
ಸೌಂಡ್ ಸಿಸ್ಟಮ್ ಕೊಡಿಸ್ತೀವಿ ಅಂತ ಹೇಳಿದ್ದಕ್ಕೆ ಅವರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತೇನೆ. ಅದೇ ಅದೇ ರೀತಿ ಈ ಒಂದು ಕಾರ್ಯಕ್ರಮ ನಮ್ಮ ಅರುಣ್ ಅವರು ಕತ್ಲಿತ್ತು, ಅವ್ರು ಕಾಣಿಸ್ಲೂ ಇಲ್ಲ ನನಗೆ, ಯಾರು ಅಂತಲೂ ಗುರ್ತಿಡಕ್ಕೂ ಆಗ್ಲಿಲ್ಲ ಅಂತ ಒಂದು ಸಂದರ್ಭದಲ್ಲಿ ಅಲ್ಲಿ ನಿಂತಿದ್ರು. ಆ ಒಂದು ಮತ್ತೆ ನೋಡಿದ್ವಿ ಅರುಣ್ ಅವರು, ನಿಜವಾಗ್ಲೂ ಅವರು ಇದನ್ನ ಅರಿತು ಈ ಒಂದು ಸಂಘಕ್ಕೆ ಯು ಪಿ ಎಸ್ ಅನ್ನ ಮಾಡ್ಕೊಡ್ತೀವಿ.
ಎಲ್ರಿಗೂ ನಮಸ್ಕಾರ. ಏನು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಮುಳಬಾಗಿಲು ಕ್ಯಾಲೆಂಡರ್ ವಿತರಣೆಗೆ ವೇದಿಕೆ ಮೇಲೆ ಆಗಮಿಸಿದ್ದ ಬಿ ಒ ಗಂಗರಾಮೇಶ್ ಅವರೇ, ಅದೇ ರೀತಿ ಸಂಘದ ಅಧ್ಯಕ್ಷರಾದ ವೆಂಕಟಗಿರಿಯಪ್ಪ ಸರ್ ಅವರೇ, ಅದೇ ರೀತಿ ನಮ್ಮ ಸೋಮೇಶ್ ಸರ್ ಅವರೇ, ನಮ್ಮ ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾದ ಶ್ರೀನಿವಾಸ ರೆಡ್ಡಿ ಅನ್ನೋರೇ, ಅದೇ ರೀತಿ ವಿ ಐ ನಾರಾಯಣ ಸ್ವಾಮಿ ಅನ್ನೋರೇ, ಅದೇ ರೀತಿ ಸುಬ್ರಹ್ಮಣ್ಯ ಸರ್ ಅವರೇ, ಎಲ್ಲ ನಮ್ಮ ಆತ್ಮೀಯ ಶಿಕ್ಷಕರೇ, ಶಿಕ್ಷಕರೇ, ಮಾಧ್ಯಮ ಮಿತ್ರರೇ, ಏನು ಇವತ್ತು ಕ್ಯಾಲೆಂಡರ್ ವಿತರಣೆ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲರನ್ನೂ ಆಹ್ವಾನ ಮಾಡಿದ್ದಕ್ಕೆ ನಿಮಗೆಲ್ಲರಿಗೂ ಕೃತಜ್ಞತೆ.
ಏನಾದ್ರೂ ನಮ್ಮ ಶ್ರೀನಿವಾಸ ರೆಡ್ಡಿ ಮಾತಾಡೋದು ಜೋರಾಗಿ ನಾವು ಮಾತಾಡೋಕ್ಕಾಗಲ್ಲ, ಏನೋ ಸ್ವಲ್ಪ ಸ್ವಲ್ಪ ಮಾತಾಡ್ತೀವಿ ಅಷ್ಟೇ ನಾವು. ಯಾಕಂದರೆ ನಾನು ನಿಜವಾಗ್ಲೂ ಹೇಳ್ತೀನಿ, ನನ್ನ ಸಮಾಜ ಸೇವೆ ಮಾಡಬೇಕಂದ್ರೆ ಗುರು ಬಂದು ನಮ್ಮ ಶ್ರೀನಿವಾಸ ರೆಡ್ಡಿ ಅವರು. ಹೆಂಗಂದರೆ ನಮ್ಮ ಶ್ರೀನಿವಾಸ ರೆಡ್ಡಿ ರೋ ರೋಟರಿ ಅಧ್ಯಕ್ಷರಾಗಿದ್ದರು, ನಮ್ಮ ಯಂಗಗಿರಿ ಸರ್ ಅವರು ಕಾರ್ಯದರ್ಶಿ ಆಗಿದ್ದರು. ನಾನು ಮನೆಯಲ್ಲಿದ್ದೆ, ಬಂದರು, ಒಂದು ಎಲ್ಲ ಗುಡಿಸಲು ಹಾಕಿದ್ದಾರೆ, ಅವ್ರಿಗೆ ಊಟದ ವ್ಯವಸ್ಥೆ ಮಾಡಬೇಕು ಏನಂತ ಕೇಳಿದ್ರು. ಸರ್ ಎಷ್ಟಾಗತ್ತೆ ಸರ್ ಅಂದೆ. ಅದು ಇಷ್ಟು ಅಂತ ಹೇಳೋಕ್ಕಾಗಲ್ಲಪ್ಪ, ಮಾಡೋಣ ಅಂತಂದೆ. ಸರ್ ಇವಾಗೇ ಮಾಡೋಣ ಸರ್ ಅಂತ ಆವಾಗೇ ಮಾತಾಡಿ ಆವಾಗೇ ಸ್ಟಾರ್ಟ್ ಮಾಡಿದೆ. ಅಂದರೆ ಅಷ್ಟೋ ಇಷ್ಟೋ ಮಾಡ್ತಾರೆ ದೇವಸ್ಥಾನಕ್ಕೆ ಅದು. ಅಂದರೆ ಸಮಾಜ ಸೇವೆ ಈ ಥರ ಬಡವರಿಗೆ ಪಾಪ ಎಲ್ಲೆಲ್ಲೋ ಯಾವ ಥರ ಏನೋ ಪ್ರಾಬ್ಲಮ್ ಇರ್ತಾರೋ ಅದು ನೋಡಿಸಿದ್ದು ಇವರಿಬ್ಬರೇ ನನಗೆ. ಅದೇ ರೀತಿ ಆ ರೋಟರಿಯಲ್ಲಿ ಅದು ನಾನು ಜಾಯ್ನ್ ಆದೆ. ಅದೇ ರೀತಿ ನಾನು ಅಲ್ಲಿ ಅಧ್ಯಕ್ಷರಾದೆ. ಅಧ್ಯಕ್ಷರಾದಾಗ ಅಲ್ಲಿ ಏನು ಬರುತ್ತೋ ಅದಕ್ಕನ್ನು ನಾನು ಎಷ್ಟು ಹಾಕ್ಕೊಂಡು ನನ್ನ ಕೈಯಲ್ಲಿ ಆದಷ್ಟು ಇನ್ನೂ ಜಾಸ್ತಿ ಹಾಕ್ಕೊಂಡು ಸರ್ವಿಸ್ ಮಾಡ್ಕೊಂಬಂದೆ. ಅಂದರೆ ಏನು ಅಂದರೆ ನಾನು ಯಾವುದಕ್ಕನ್ನ ಮಾಡಲಿ ಹೆಂಗನ್ನ ಮಾಡಲಿ, ಸರ್ಕಾರಿ ಶಾಲೆಗಳು ಮಾತ್ರ ನಾನು ಜಾಸ್ತಿ ಮಾಡಿದ್ದೀನಿ. ಯಾಕಂದರೆ ಸರ್ಕಾರಿ ಶಾಲೆಯಲ್ಲಿ ನಾನು ಓದಿದ್ದು, ಆ ಕಷ್ಟ ನನಗೆ ಗೊತ್ತು. ನನಗೆ ಎಸ್ ಎಲ್ ಸಿವರೆಗೂ ಓದ್ಸೋಕೆ ಅವ್ರಿಗೆ ನಮಗೆ ನಮ್ಮ ನಮ್ಮ ಫ್ಯಾಮ್ಲಿಯಲ್ಲಿ ಇದಾಯಿತು, ನಿಲ್ಲಿಸ್ಬಿಟ್ರು ನಾನು. ನಾನು ಇವತ್ತೇನು ಅಂದರೆ ನಮ್ಮ ಮಕ್ಕಳು ನೋಡ ಅದೇ ಆ ಥರ ಮಾಡಬಾರ್ದು, ಅವ್ರು ಹೆಚ್ಚಿನ ವಿದ್ಯಾಭ್ಯಾಸ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ನಮ್ಮ ಕರ್ನಾಟಕ ಸ್ಟೇಟ್ ಸ್ಟೇಟಲ್ಲೇ ದೊಡ್ಡ ಇದರಲ್ಲಿ ಬರಬೇಕು ಅಂತೇಳಿ ನಾವು ಆಸೆ. ಅದಕ್ಕೋಸ್ಕರ ನಾನು ಕರ್ನಾ ಇದು ಸರ್ಕಾರಿ ಶಾಲೆಗಳಿಗೆ ನಾನು ನನ್ನ ಕ ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡೋದು ಅದಕ್ಕೋಸ್ಕರ. ಅದೇ ರೀತಿ ಇವತ್ತು ಮೊನ್ನೆ ಶಾಸಕರ ಗಮನಕ್ಕೆ ತಂದಿದ್ದೀನಿ ಸಮೃದ್ಧಿ ಮಂಜು ಸರ್ಗೆ, ಸರ್ ಸರ್ಕಾರಿ ಶಾಲೆಗಳಲ್ಲಿ ಎಲ್ಲಿ ನಾನು ರೋಟರಿ ಅಧ್ಯಕ್ಷರಾದಾಗ ಅವಾಗ ಹೋಗ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ, ಅಲ್ಲಿ ಪ್ರಾಬ್ಲಮ್ ಇರುತ್ತೆ. ಆಯಾ ಪಂಚಾಯತಿಗಳಿಗೆ ಹೇಳಿ ಅಲ್ಲಿ ವಾಟ್ರ್ ಆಗಲಿ ಟಾಯ್ಲೆಟ್ ಪ್ರಾಬ್ಲಮ್ ಯಾವುದೇ ಸ್ವಲ್ಪ ಗಮನ ಹರಿಸ್ಬೇಕು, ನೀವು ಹೇಳಬೇಕು, ಎಲ್ಲದಕ್ಕೂ ಯಾವುದಕ್ಕೂ ನೀವು ಹಿಂದೆ ಹೋಗ್ಬಾರ್ದು, ಶಾಲೆಗಳಿಗೆ ಫಸ್ಟ್ ನೀವು ಇರಬೇಕು, ಶಾಲೆಗಳಿಗೆ ಫಸ್ಟ್ ಆದ್ಯತೆ ಕೊಡಬೇಕು ಅಂತ ಹೇಳಿದ್ವಿ. ಯಾಕಂದರೆ ಇವಾಗ ನೋಡೋ ವಾಟ್ರ್ ಇಲ್ಲ ಅಂದರೆ ಪ್ರಾಬ್ಲಮಲ್ಲಿ ಯಾವುದೇ ಇನ್ನು ಟಾಯ್ಲೆಟು ಪ್ರಾಬ್ಲಮ್ ಇದೆ ಅಂತಂದರೆ ಅದು ಅದಕ್ಕೆ ಒಂದು ಒಬ್ಬ ಸೇವಕರನ್ನು ಮಾಡಬೇಕು. ಯಾಕಂದರೆ ಇವಾಗ ಮಕ್ಕಳು ಮಾಡಬಾರ್ದು, ಶಿಕ್ಷಕರು ಮಾಡಬಾರ್ದು, ಏನೇನಾಗುತ್ತೆ ಅಲ್ಲಿ ಪ್ರಾಬ್ಲಮ್ ಆಗುತ್ತೆ. ಇವಾಗ ಮ ಮಾಡ್ಕೊಂಡಿದ್ರೆ ಇದು ಹುಡುಗರು ಮಕ್ಕಳಿಗೆ ಊಟ ಅದು ಪಾಠ ಮಾಡ್ಕೊಡೋದು ಹೆಂಗೆ ಹೆಂಗಾಗುತ್ತೆ ಮಾಡೋಕ್ಕೆ? ಅದಕ್ಕೆ ಸರ್ಕಾರ ಇದಕ್ಕೆ ಇದ್ರ ಬಗ್ಗೆ ಎಚ್ಚೆತ್ತುಕೊಳ್ಳಬೇಕು, ಇದು ಸರಿಯಾದ ರೀತಿಯಲ್ಲಿ ನೋಡ್ಕೋಬೇಕು. ಅದಕ್ಕೋಸ್ಕರ ಇವಾಗ ಕೊರೋನಾ ಸ್ವಲ್ಪ ಸ್ಟಾರ್ಟ್ ಆಗಿದೆ, ಎಲ್ಲ ಮಕ್ಕಳಿಗೂ ಮಾಸ್ಕ್ ಹಾಕ್ಸ್ಬೇಕು ಅಂತೇಳಿ ನೀವೆಲ್ಲರೂ ಸ್ವಲ್ಪ ಅವ್ರಿಗೆ ಹುಡುಗರಿಗೆ ತಿಳಿಸ್ ಕೊಟ್ಟು ತಿಳಿಸ್ಕೊಡ್ಬೇಕು. ಅದೇ ಅದರಲ್ಲಿ ನೀವೇನನ್ನ ಮಾಸ್ಕ್ ಬೇಕಂದರೆ ನಮಗೆ ಫೋನ್ ಮಾಡಿದ್ರೆ ನಾನು ಕಳಿಸ್ತೀನಿ. ನಿಮಗೆ ಯಾವ ಸ್ಕೂಲ್ ಆದ್ರೂ ನಾನು ಅಲ್ಲಿ ಕಳಿ ನಾನೇ ಕಳಿಸ್ತೀನಿ. ಅದೇ ಇವಾಗ ಸ್ವಲ್ಪ ಇದೇ ಆಗಿದೆ, ಯಾಕಂದರೆ ಇವಾಗ ಓಂ ಶಕ್ತಿ ದೇವಸ್ಥಾನಕ್ಕೆಲ್ಲ ಹೋಗಿ ಬರ್ತಾ ಇದ್ದಾರೆ, ಎಲ್ಲ ಐದಾರು ಸ್ಟೇಟಿಂದ ಅಲ್ಲಿ ಹೋಗಿ ಬರೋದು ಎಲ್ಲ ಸ್ವಲ್ಪ ಇದಿದೆ. ಅದಕ್ಕೋಸ್ಕರ ಮಕ್ಕಳಿಗೆ ಸ್ವಲ್ಪ ನಾವು ಇದು ಮಾಡಬೇಕು. ಅದೇ ರೀತಿ ನೆಕ್ಸ್ಟು ನೀವು ಯಾವುದಾದ್ರು ಶಾಲೆಗಳಲ್ಲಿ ಏದನ್ನ ಸ್ವಲ್ಪ ಪ್ರಾಬ್ಲಮ್ ಇದ್ದರೆ ನಮ್ಮ ಗಮನ ತರಿಸಿ, ಸಮಾಜ ಸೇವಕರು ಮಾಡೋದು ಜಾಸ್ತಿ ಜನ ಇದ್ದಾರೆ, ನಮ್ಮ ಕೈಯಲ್ಲಾದಷ್ಟು ಮಾಡ್ತೀವಿ, ಮಾಡೋವ್ರ ಕೈಲೂ ಮಾಡಿಸ್ತೀವಿ. ಆ ಮಾಡಿಸೋದ್ರಲ್ಲಿ ಒಂದೊಂದೇ ಒಂದೊಂದೇ ಇದಾಗುತ್ತೆ, ಎಲ್ಲ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ, ಯಾವುದೋ ನಮ್ಮ ಕೈಯಲ್ಲಿ ಆದಷ್ಟು ಮಾಡ್ತಾಯಿದ್ದು. ಅದೇ ರೀತಿ ವೆಂಕಟಗಿರಿ ಸರ್ ಅವರು, ಆಮೇಲೆ ಆನಂದ್ ಸರ್ ಅವರು ಎಲ್ಲರೂ ಬಂದು ಈ ಥರ ಕ್ಯಾಲೆಂಡ್ರು ಇದು ಮಾಡೋಣ ಸರ್, ಕ್ಯಾಲೆಂಡ್ರು ಬಗ್ಗೆ ಬಿಟ್ಬಿಡ್ರಿ, ಅದು ಐದು ವರ್ಷ ಹೇಳಿದ್ದೀನಲ್ಲ, ಐದು ವರ್ಷ ಆದಮೇಲೂ ಇವರು ಅಧ್ಯಕ್ಷ ಇನ್ನೂ ಬೇರೆಯವ್ರ ಅಧ್ಯಕ್ಷರಾಗ್ಬೋದು ನಿಮ್ಮ ಸಂಘದಲ್ಲಿ, ಅವಾಗ ಅದು ಕಂಟಿನ್ಯೂ ಮಾಡಬೇಕಾಗುತ್ತೆ. ಇವತ್ತು ನೀವಿದ್ದು ಐದು ಐದು ವರ್ಷ ಕೊಡೋದು, ನೆಕ್ಸ್ಟ್ ಅಧ್ಯಕ್ಷ ಬಂದಾಗ ಕೊಡೋದಿಲ್ಲ ಅಂತ ಅದು ಕಂಟಿನ್ಯೂ ಮಾಡೋಣ. ಅದು ಬಿಡಿ ಸರ್, ಅದು ಇನ್ನೇನೇನಿದ್ರೆ ಪ್ರಾಬ್ಲಮ್ ಹೇಳಿ ಸರ್, ನನ್ನ ಕೈಯಲ್ಲಾದಷ್ಟು ಮಾಡಿಕೊಡ್ತೀನಿ. ನಾನು ಸರ್ಕಾರಿ ಶಾಲೆಗಳಿಗೆ ನಾನು ಹೆಚ್ಚಿನ ರೀತಿಯಲ್ಲಿ ಆದ್ಯತೆ ಕೊಡ್ತೀನಿ ಅಂತೇಳಿ ಸಾರ್ಗೆ ಹೇಳಿದೆ. ಅವರು ನಮ್ಮ ಕೈಯಲ್ಲಾದಷ್ಟು ನಾವು ಸಹಾಯ ಮಾಡ್ತೀವಿ ಅಂತ ಹೇಳಿದ್ವಿ. ಅದು ನಾವು ಕೇಳಿದಾಗೆಲ್ಲ ಯಾವತ್ತೂ ಇಲ್ಲ, ನಮ್ಮ ಕೈಯಲ್ಲಿ ಎಷ್ಟಾದರೂ ಅಷ್ಟು ಮಾಡಿಕೊಡ್ತೀವಿ ಅಂತ ಹೇಳಿದ್ವಿ. ಅದೇ ರೀತಿ ಇವತ್ತು ನಾನು ಶ್ರೀನಿವಾಸ ಶ್ರೀನಿವಾಸ ರೆಡ್ಡಿ ನೆನೆಸ್ಕೊಳ್ಳೋಕ್ಕೆ ಒಂದು ಅವಕಾಶ ಆಯಿತು. ಯಾಕಂದರೆ ಇಷ್ಟು ನನಗೆ ಹೆಚ್ಚಿನ ರೀತಿಯಲ್ಲಿ ಸಮಾಜ ಸೇವೆ ಮಾಡಬೇಕು ಅಂತ ಹೇಳಿದ್ರೆ ಅವರು ಗುರುಗಳು ಅಂತ ಹೇಳೋದಕ್ಕೆ ಇವತ್ತು ಇಷ್ಟಪಡ್ತೀನಿ. ಈ ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶ ಮಾಡಿಕೊಡೋಂಥ ನಿಮ್ಮೆಲ್ಲರಿಗೂ ನಮಸ್ಕರಿಸ್ತಾ ಜೈ ಹಿಂದ್.